ಹಲೋ ಎಲ್ಲರಿಗೂ ನಮಸ್ತೆ, welcome to my class. ನಾನು BELAKU HARISH. ಇವತ್ತಿನ ಈ ತರಗತಿನಲ್ಲಿ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಆರ್ಟಿಕಲ್ಸನ್ನು ಯಾವ ರೀತಿ ಸುಲಭವಾಗಿ ನೆನಪಿನಲ್ಲಿ ಇಟ್ಕೋಬೇಕು ಮತ್ತು ಪರೀಕ್ಷೆನಲ್ಲಿ ಯಾವ ರೀತಿ ಅದನ್ನು ಬರಿಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಒಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೇನೆ. ಸೊ ತರಗತಿ ಒಳಗಡೆ ಹೋಗೋಣ. ಭಾರತದ ಸಂವಿಧಾನ ಅಂದರೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂಥ ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಕಂಪ್ಲೀಟ್ ಎಂಡ್ವರೆಗೂ ನೋಡಿ, ನಿಮಗೆ ಒಂದು ಟ್ರಿಕ್ಸನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೇನೆ, ಅದು ನಿಮಗೆ ಬಹು ಉಪಯೋಗ ಆಗಬಹುದು. ಭಾರತ ಸಂವಿಧಾನ, ನಾನು BELAKU HARISH. ಸೊ ಮೊದಲಿಗೆ ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಕಿರು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಮೊದಲನೇ ಬಾರಿಗೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಎಷ್ಟು ಅವಧಿಯನ್ನು ತೆಗೆದುಕೊಂಡ್ರು, ಟೈಮ್ ಟೇಕನ್ ಅದರ ಒಂದು ಪೀರಿಯಡನ್ನು ಸೊ ಕೇಳೋದು ಪ್ರಶ್ನೆ ಮಾಡಿದ್ದಾರೆ ಈಗಾಗಲೇ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ತೆಗೆದುಕೊಂಡಂಥ ಒಂದು ಸಮಯ. ಅಥವಾ ಇದನ್ನು ಓವರಲ್ ಆಗಿ ಮೂರು ವರ್ಷ ಅಂತಾದ್ರೂ ಕೇ ಕೇಳಿದ್ರೂ ಪ್ರಶ್ನೆಗೆ ಅದು ಸರಿ ಉತ್ತರ ಆಗಿರುತ್ತೆ. ಮೂರು ವರ್ಷ ಅಂತ ಕೇಳಿದ್ರೆ ಮೂರು ವರ್ಷ ಬರೀರಿ, ಅಥವಾ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಅಂದ್ರೂ ಸಹ ಸರಿ ಉತ್ತರ. ಇನ್ನು ಭಾರತದ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಒಂದು ಸಮಿತಿ ಇದೆ, ಅದು ಕರಡು ಸಮಿತಿ ಅಂತ ಕರಿತೀವಿ, ಡ್ರಾಫ್ಟಿಂಗ್ ಕಮಿಟಿ ಅಂತ. ಆ ಕರಡು ಸಮಿತಿಯ ಅಧ್ಯಕ್ಷರು ಯಾರು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ. ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಕರಡು ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೇಮಕ ಆಗ್ತಾರೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಇನ್ನು ಸಂವಿಧಾನದ ರಚನಾಕಾರರು ಭಾರತದ ಸಂವಿಧಾನದ ಒಂದು ಕರಡನ್ನ ಯಾವಾಗ ಅಂಗೀಕಾರ ಮಾಡಿದ್ರು, ಫೈನಲ್ ಆಗಿ ಅಂಗೀಕಾರ ಮಾಡಿದ ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಭಾರತದ ಸಂವಿಧಾನವನ್ನು ಅಂಗೀಕಾರ ಮಾಡ್ತೇವೆ. ಸಿ ಅಂಗೀಕಾರ ಅಂದ್ರೂ ಒಂದನೇ, ಸ್ವೀಕಾರ ಅಂದ್ರೂ ಒಂದೇನೆ, ಅಥವಾ ಸಂವಿಧಾನ ರಚನಾ ಸಭೆಯು ಕರಡನ್ನ ಅನುಮೋದಿಸಿದ್ದು ಅಂದ್ರೂ ಒಂದೇನೆ. ಇದೇ ಡೇ ಇದೇ ಹೆಸರನ್ನ ಇದೇ ಡೇಟನ್ನು ಬರಿಬೇಕು. ಅದಕ್ಕೆ ನವೆಂಬರ್ ಇಪ್ಪತ್ತಾರನೇ ತಾರೀಕನ್ನ ನಾವು ಸಂವಿಧಾನದ ದಿನ ಅಂತ ಆಚರಣೆ ಮಾಡ್ತೀವಿ. ಇದನ್ನು ಎರಡ್ ಸಾವಿರದ ಹದಿನೈದರಿಂದಲೂ ಸಹ ನಾವೇನು ಮಾಡ್ತಾ ಇದೀವಿ, ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್, ಭಾರತದ ಸಂವಿಧಾನವನ್ನ ಜಾರಿಗೆ ಬಂದಿದ್ದು ಯಾವಾಗ ಅಂತ, ಭಾರತ ಸಂವಿಧಾನ ಜಾರಿಗೆ ಬಂದಿರೋದು ಎನಾಕ್ಟೆಡ್ ಅಂತ ಕರಿತೀವಿ. ಸೊ ಅದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನವು ಅಧಿಕೃತವಾಗಿ ಜಾರಿಗೆ ಬರುತ್ತೆ. ಹಾಗಾಗಿ ಈ ಒಂದು ಜನವರಿ ಇಪ್ಪತ್ತಾರನೇ ತಾರೀಕು ನಾವೇನ್ ಮಾಡ್ತೀವಿ, ಗಣರಾಜ್ಯ ದಿನ ಅಂತ ಆಚರಣೆ ಮಾಡ್ತೀವಿ. ಗಣರಾಜ್ಯ ಅಂತಂದ್ರೆ ಆ ದೇಶದ ಮುಖ್ಯಸ್ಥನನ್ನ ಚುನಾವಣೆಗಳ ಮೂಲಕ ಅಥವಾ ಪ್ರಜಾಪ್ರಭುತ್ವದ ಮೂಲಕ ಆಯ್ಕೆ ಮಾಡ್ತೀವಲ್ಲ, ಸೊ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಗಣರಾಜ್ಯ ಅಂತ ಕರಿತೀವಿ. ಸೊ ಇದಿಷ್ಟು ನಿಮಗೆ ಸ್ವಲ್ಪ ಮಾಹಿತಿ ತಿಳಿದಿರಲಿ. ಅಷ್ಟೇ ಅಲ್ಲದಿರ ಮೂಲ ಸಂವಿಧಾನ ಸಂವಿಧಾನ ಜಾರಿಗೆ ಬಂದಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಎಷ್ಟು ವಿಧಿಗಳನ್ನು ಒಳಗೊಂಡಿತ್ತು ಅಂದ್ರೆ ಇದು ಮೂಲ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಒಳಗೊಂಡಿತ್ತು, ಇಪ್ಪತ್ತ ಎರಡು ಭಾಗಗಳು ಮತ್ತೆ ಎಂಟು ಅನುಸೂಚಿಗಳನ್ನು ಒಳಗೊಂಡಿತ್ತು. ಒಂದೊಂದೇ ತಿಳಿಸ್ಕೊಡ್ತೀನಿ ನೋಡಿ. ವಿಧಿಗಳು ಅಂದ್ರೆ ಒಂದೊಂದು ವಿಧಿಯು ಒಂದೊಂದು ಕಾರ್ಯವನ್ನ ಒಂದೊಂದು ಮಾಹಿತಿಯನ್ನ ತಿಳಿಸ್ಕೊಡೋದನ್ನ ನಾವೇನಂತ ಕರಿತೀವಿ ಅಂದ್ರೆ ವಿಧಿ ಅಂತ ಕರಿತೀವಿ. ಪ್ರತಿಯೊಂದು ವಿಧಿಯು ತನ್ನದೇ ಆಗಿರ್ತಕ್ಕಂತಹ ಒಂದು ಕಾರ್ಯ ಮತ್ತು ಕೆಲಸಗಳನ್ನ ಒಳ ತಿಳಿಸ್ಕೊಡುತ್ತೆ. ಸೊ ಅದನ್ನ ಅಂಥದನ್ನ ನಾವೇನಂತ ಕರಿತೀವಿ, ವಿಧಿ ಅಂತ ಕರಿತೀವಿ ನಾವು. ಇನ್ನು ಭಾಗಗಳು ಅಂದ್ರೆ ಹಲವಾರು ವಿಧಿಗಳನ್ನ ಗುಂಪು ಗುಂಪಾಗಿ ಮಾಡಿ ಅದನ್ನ ಇಟ್ಟಿರ್ತೀವಲ್ಲ, ಸೊ ಅದನ್ನ ನಾವು ಭಾಗಗಳು ಅಂತ ಕರಿತೀವಿ. ಅಂದ್ರೆ group of articles is called part ಅಂತ. ಒಂದಷ್ಟು ಆರ್ಟಿಕಲ್ಸ್ ಅನ್ನು ಸೇರಿಸ್ಕೊಂಡು ನಾವು ಭಾಗಗಳು ಅಂತ ಕರಿತೀವಿ ನಾವು. ಇನ್ನು ಅನುಸೂಚಿ ಅಂದ್ರೆ ಯಾವ ಒಂದು ಮಾಹಿತಿ ವಿಧಿಗಳಲ್ಲಿ ಕೊಡೋದಕ್ಕೆ ಸಾಧ್ಯವಿಲ್ಲವೋ, ಅಂದ್ರೆ ಅಡಿಷನಲ್ ಆಗಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸಪ್ಲಿಮೆಂಟರಿ ಆಗಿ. ಸೊ ಅಂಥದನ್ನ ನಾವೇನಂತ ಕರಿತೀವಿ ಅಂದ್ರೆ ಅನುಸೂಚಿಗಳು ಅಂತ ಕರಿತೀವಿ ನಾವು, ಅನುಸೂಚಿಗಳು ಅಂತ. ಸೊ ವಿಧಿ, ಭಾಗ ಮತ್ತು ಅನುಸೂಚಿ. ಈಗ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ, ಸೆಪ್ಟೆಂಬರ್ಗೆ ಸಂಬಂಧಪಟ್ಟಂತೆ ನಾಲ್ಕುನೂರ ಅರವತ್ತು ನಾನೂರ ಅರವತ್ತು ವಿಧಿಗಳನ್ನ ಬ ನಾವು ಸಂವಿಧಾನದಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ ಇಪ್ಪತ್ತೈದು ಭಾಗಗಳು ಮತ್ತೆ ಹನ್ನೆರಡು ಅನುಸೂಚಿಗಳನ್ನ ನೋಡಬಹುದು. ಹನ್ನೆರಡು ಅನುಸೂಚಿಗಳು ತುಂಬಾನೇ ಇಂಪಾರ್ಟೆಂಟು. ಅದನ್ನೊಂದ್ಸತಿ ಕ್ಲೀನ್ ಆಗಿ ಒಂದರಿಂದ ಹನ್ನೆರಡರವರೆಗೂ ಸಹ ನೀವು ನೀಟಾಗಿ ಜ್ಞಾಪಕ ಇಟ್ಕೊಬಿಡಿ. ಮುಂದಿನ ತರಗತಿನಲ್ಲಿ ಇದ್ರ ಅನುಸೂಚಿಗಳು ಸಂಬಂಧಪಟ್ಟಂತೆ ಒಂದು ಟ್ರಿಕ್ ಕ್ಲಾಸನ್ನು ಮಾಡ್ತೇನೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸಂವಿಧಾನವನ್ನ ನೂರ ಆರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ನೂರ ಆರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ಇದಿಷ್ಟು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಒಂದು ಕಿರು ಮಾಹಿತಿ. ಇನ್ನು ಪಾಠದ ಒಳಗಡೆ ನಾವು ಏನಾದರೂ ಹೋಗೋದಾದ್ರೆ ನೋಡಿ, ಸಂವಿಧಾನದಲ್ಲಿ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೇನೆ ಇಪ್ಪತ್ತೈದು ಭಾಗಗಳಿದಾವೆ ಪ್ರಸ್ತುತ. ಆ ಇಪ್ಪತ್ತೈದು ಭಾಗದಲ್ಲಿ ಮೊದಲನೇ ಭಾಗ ಇದೆ. ಮೊದಲನೇ ಭಾಗ, ಆ ಮೊದಲನೇ ಭಾಗದಲ್ಲಿ ಮೊದಲನೇ ವಿಧಿ ಇದೆ. ಮೊದಲನೇ ಭಾಗ, ಮೊದಲನೇ ವಿಧಿ ಮತ್ತೆ ಮೊದಲನೇ ಅನುಸೂಚಿ, ಇವು ಮೂರೂ ಸಹ ಒಂದೇ ವಿಚಾರವನ್ನು ತಿಳಿಸ್ಕೊಡುತ್ತೆ. ಅದು ಯಾವ ವಿಚಾರವನ್ನು ತಿಳಿಸ್ಕೊಡುತ್ತೆ ಅಂದ್ರೆ ಭಾರತ ಮತ್ತೆ ಅದರ ಒಕ್ಕೂಟ ವ್ಯವಸ್ಥೆಯನ್ನು ತಿಳಿಸ್ಕೊಡುತ್ತೆ. ಸಾರಿ, ಅದರ ಒಂದು ಯೂನಿಯನ್ ವಿಚಾರದ ಬಗ್ಗೆ ತಿಳಿಸ್ಕೊಡುತ್ತೆ. ಭಾರತ ಹಲವು ರಾಜ್ಯಗಳ ಒಂದು ಒಕ್ಕೂಟ, ಯೂನಿಯನ್ ಆಫ್ ಯೂನಿಯನ್ ಏನೋ ಸ್ಟೇಟ್ಸ್ ಅಂಡ್ ಯೂನಿಯನ್ ಟೆರಿಟರಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಅದೆಲ್ಲವೂ ಸಹ ವಿಧಿ ಒಂದು ಭಾಗ ಒಂದು ಅನುಸೂಚಿ ಒಂದರಲ್ಲೇ ತಿಳಿಸ್ಕೊಡುತ್ತೆ. ಇಂಡಿಯಾ that is Bharat ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡೋದು ಇಲ್ಲೇನೆ. ಸೊ ಇದನ್ನ ಆರಾಮಾಗಿ ನೀವೇನ್ ಮಾಡ್ಬೋದು, ಜ್ಞಾಪಕ ಇಟ್ಕೋಬಹುದು. ಇನ್ನು ಭಾಗ ಎರಡರಲ್ಲಿ ಪೌರತ್ವದ ಬಗ್ಗೆ ತಿಳಿಸ್ಕೊಡುತ್ತೆ. ಪೌರತ್ವ ಅನ್ನುವಂತಹ ಒಂದು ಭಾಗ ವಿಧಿ ಐದರಿಂದ ವಿಧಿ ಹನ್ನೊಂದರವರೆಗೂ ಸಹ ಉಲ್ಲೇಖ ಇದೆ, ಐದರಿಂದ ಹನ್ನೊಂದು. ಅದರಲ್ಲಿ ವಿಧಿ ಐದು ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ಭಾರತದ ಮೂಲ ನಿವಾಸಿಗಳ ಪೌರತ್ವದ ಬಗ್ಗೆ ಉಲ್ಲೇಖ ಇರತಕ್ಕಂಥದ್ದು ವಿಧಿ ಐದರಲ್ಲಿ. ಮೂಲ ನಿವಾಸ ಮೂಲ ನಿವಾಸಿಗಳು ಯಾರ್ಯಾರು ಮತ್ತೆ ಅವರಿಗೆ ಪೌರತ್ವ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಉಲ್ಲೇಖ ಇರೋದು ಭಾ ಐದನೇ ವಿಧಿನಲ್ಲಿ. ಈ ಐದನೇ ವಿಧಿ ಯಾವಾಗಿಂದ ಜಾರಿಗೆ ಬರುತ್ತೆ ಅನ್ನೋದನ್ನು ಸಹ ಪ್ರಶ್ನೆ ಮಾಡಿದ್ದಾರೆ. ಐದನೇ ವಿಧಿ ಜಾರಿಗೆ ಬರೋದು ಸಾವಿರದ ಒಂಬೈನೂರ ಐವತ್ತರಲ್ಲಿ, ಅಂದ್ರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಈ ಒಂದು ಐದನೇ ವಿಧಿ ಅಂತಕ್ಕಂಥದ್ದು ಜಾರಿಗೆ ಬರುತ್ತೆ. ಅಂದ್ರೆ ಸಂವಿಧಾನ ಯಾವಾಗ ಜಾರಿಗೆ ಬರುತ್ತೆ ಅವತ್ತಿಂದ ಆಕ್ಟಿವ್ ಆಗುವಂಥದ್ದು ಯಾವುದು ಅಂದ್ರೆ ಆರ್ಟಿಕಲ್ ನಂಬರ್ ಐದು ಅಂತ. ಇನ್ನು ಐದನೇ ವಿಧಿನಲ್ಲಿ ಸಾವಿರದ ಒಂಬೈನೂರ ಐವತ್ತೈದನೇ ಪೌರತ್ವ ಕಾಯ್ದೆ ಅಂತಿದೆ. ಸಾವಿರದ ಒಂಬೈನೂರ ಐವತ್ತ ಐದನೇ ಪೌರತ್ವ ಕಾಯ್ದೆ ಅಂತ. ಈ ಒಂದು ಪೌರತ್ವ ಕಾಯ್ದೆ ಅನ್ವಯ ಐದು ರೀತಿಯ ವಿಧಾನದಲ್ಲಿ ನಾವೇನ್ ಮಾಡ್ಬೋದು, ಪೌರತ್ವವನ್ನು ಪಡೆದುಕೊಳ್ಳುವಂತ ವಿಧಾನಗಳಿದಾವೆ. ನೋಡಿ, ಐದು ಅನ್ನೋದು ಪೌರತ್ವ ಬಗ್ಗೆ ತಿಳಿಸ್ಕೊಡುತ್ತೆ. ಪೌರತ್ವವನ್ನು ಪಡೆದುಕೊಳ್ಳುವ ವಿಧಾನಗಳು ಎಷ್ಟಿದಾವೆ ಅಂದ್ರೆ ಐದು ವಿಧಾನಗಳಿದಾವೆ ಅನ್ನೋದನ್ನ ಜ್ಞಾಪಕ ಇಟ್ಟುಕೊಳ್ಳಿ. ಅಷ್ಟೇ ಅಲ್ಲದೆ ಪೌರತ್ವ ಕಾಯ್ದೆ ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪೌರತ್ವ ಕಾಯ್ದೆ ಅನ್ನೋದನ್ನು ಸಹ ಜ್ಞಾಪಕ ಇಟ್ಕೊಳ್ಳಿ. ಇನ್ನ ಇದೇ ಕಾಯ್ದೆ ಅನ್ವಯ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಿದಾವೆ. ಎಷ್ಟು ವಿಧಾನದಲ್ಲಿ ನಾವು ಎಷ್ಟು ರೀತಿಯಲ್ಲಿ ನಾವು ಕಳೆದುಕೋಬಹುದು ಅಂದ್ರೆ ಮೂರು ವಿಧಾನದಲ್ಲಿ ಮೂರು ರೀತಿಯಲ್ಲಿ ನಾವು ಪೌರತ್ವವನ್ನು ಏನ್ ಮಾಡ್ಬೋದು, ಕಳೆದುಕೊಳ್ಳಬಹುದು ಅನ್ನೋದನ್ನು ಸಹ ನಾವು ಜ್ಞಾಪಕ ಇಟ್ಕೋಬೇಕು. ಇನ್ನು ಐದು ಪಡೆದುಕೊಳ್ಳುವ ವಿಧಾನ, ಮೂರು ಕಳೆದುಕೊಳ್ಳುವ ವಿಧಾನ, ಎರಡು ಸೇರಿಸಿದ್ರೆ ನಮಗೆ ಬರುವಂತದ್ದು ಎಂಟನೇದು ಅಂತ. ಎಂಟನೇದು ಇದು ಯಾರ ಬಗ್ಗೆ ತಿಳಿಸ್ಕೊಡುತ್ತೆ ಅಂದ್ರೆ ಅನಿವಾಸಿ ಭಾರತೀಯರ ಬಗ್ಗೆ ತಿಳಿಸ್ಕೊಡುತ್ತೆ. ಅಂದ್ರೆ ನಾನ್ ರೆಸಿಡೆನ್ಷಿಯಲ್ ಇಂಡಿಯನ್ಸ್ ಅಂತ ಕರಿತೀವಿ ನಾವು, ಎನ್ ಆರ್ ಐ ಅಂತ ನಾವೇನು ಕರಿತೀವಿ. ಅವರ ಒಂದು ಪೌರತ್ವ ಬಗ್ಗೆ ಉಲ್ಲೇಖ ಮಾಡುವಂತ ವಿಧಿ ಯಾವುದು ಅಂದ್ರೆ ಎಂಟನೆಯ ವಿಧಿ ಅಂತ.
ಇನ್ನು ಈ ಒಂದು ಪೌರತ್ವ ಭಾಗದಲ್ಲಿ ಒಂಬತ್ತನೇ ವಿಧಿ ಇದೆ. ಒಂಬತ್ತನೇ ವಿಧಿ ಇದು ತುಂಬಾನೇ ಇಂಪಾರ್ಟೆಂಟ್. ಇದು ಈ ವಿಧಿ ಏನ್ ತಿಳಿಸ್ಕೊಡುತ್ತಂದ್ರೆ ಭಾರತವು ಏಕ ಪೌರತ್ವ ಪದ್ಧತಿಯನ್ನು ಒಳಗೊಂಡಿದೆ ಅಥವಾ ಭಾರತದಲ್ಲಿ ದ್ವಿಪೌರತ್ವ ರದ್ದತಿ ಬಗ್ಗೆ ತಿಳಿಸ್ಕೊಡುವಂಥ ವಿಧಿ ಯಾವುದು ಅಂದ್ರೆ ಆ ವಿಧಿ ಯಾವುದು ಅಂದ್ರೆ ವಿಧಿ ಒಂಬತ್ತು ಅಂತ. ಸೊ ಇದನ್ನು ಸಹ ಒಂದು ಜ್ಞಾಪಕ ಇಟ್ಕೊಳ್ಳಿ. ಅಂದ್ರೆ ಇದೊಂದು ಸ್ವಲ್ಪ ಟ್ರಿಕ್ಕಿ ತರ ನೀವು ಜ್ಞಾಪಕ ಇಟ್ಕೊಳ್ಳೋಕೆ ಸುಲಭ ಆಗುತ್ತೆ. ಇನ್ನು next D P S P D P S P ನೋಡಿ ಇಲ್ಲಿದೆ ಡಿ ಪಿ ಎಸ್ ಪಿ. ಈ ಒಂದು ನಾಲ್ಕನೇ ಭಾಗದಲ್ಲಿ ಉಲ್ಲೇಖ ಇರುವಂತಹ ಡಿ ಪಿ ಎಸ್ ಪಿಗೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರಗಳನ್ನು ನಾನು ಇಲ್ಲಿ ಹಂಚ್ಕೊಂಡಿದ್ದೀನಿ ನೋಡಿ. ಒಂದು ವಿಧಿ ನಲವತ್ತು, ವಿಧಿ ನಲವತ್ತು ನೋಡಿ, ನಾಲ್ಕು ಫೋರ್ ಝೀರೋ ಅಂತಿದೆ, ನಾಲ್ಕು ಸೊನ್ನೆ. ಇದರಿಂದ ಪ್ರಾರಂಭ ಆಗುವಂಥದ್ದು ಆರ್ಗನೈಸೇಷನ್ ಅನ್ನೋದು ಜ್ಞಾಪಕ ಇಟ್ಕೊಳ್ಳಿ. ಆರ್ಗನೈಸೇಷನ್ ಆಫ್ ಪಂಚಾಯತ್ ಸಿಸ್ಟಮ್ ಅಂತ ಕರಿತೀವಿ. ಅಂದ್ರೆ ವಿಧಿ ನಲವತ್ತು ಏನ್ ತಿಳಿಸ್ಕೊಡುತ್ತೆ ನಮಗೆ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಸ್ಥಾಪನೆ ಬಗ್ಗೆ ತಿಳಿಸ್ಕೊಡುತ್ತೆ, ವ್ಯವಸ್ಥೆ ಬಗ್ಗೆ ವಿವರವಾಗಿ ನಮಗೆ ತಿಳಿಸ್ಕೊಡುವಂಥ ವಿಧಿ ನಲವತ್ತರಲ್ಲಿ ಅಂತ. ಇನ್ನು ವಿಧಿ ನಲವತ್ತ ನಾಲ್ಕು ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ನಾಲ್ಕು ನಾಲ್ಕು ಸೇಮ್ ಇದೆ, ಹಾಗಾಗಿ ಇದನ್ನ ನಾವೇನಂತ ಕರಿತೀವಿ, ಯೂನಿಫಾರ್ಮ್ ಅಂತ. ಯೂನಿಫಾರ್ಮ್ ಸಿವಿಲ್ ಕೋಡ್, ಒಂದೇ ರೀತಿ ಇರ್ತಕ್ಕಂಥದ್ದು, ಏಕರೂಪ ನಾಗರಿಕ ಸಂಹಿತೆಗಳು ಅಂತ ಅನ್ನೋದನ್ನು ಸಹ ನೀವು ಈಸಿಯಾಗಿ ಜ್ಞಾಪಕ ಇಟ್ಕೊಳ್ಳಿ. ಇದು ತುಂಬಾನೇ ಹಾಟ್ ಆಗಿರ್ತಕ್ಕಂಥ ವಿಚಾರ, ಇದನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ಇನ್ನು ಇಷ್ಟೇ ಅಲ್ಲದಿರ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಭಾಗ ಐದರಲ್ಲಿ ರಾಷ್ಟ್ರಪತಿಯವರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ, ಮತ್ತೆ ಭಾಗ ಆರರಲ್ಲಿ ರಾಜ್ಯಪಾಲರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ರಾಷ್ಟ್ರಪತಿಗಳ ಕಾರ್ಯಗಳು ಮತ್ತು ರಾಜ್ಯಪಾಲರ ಕಾರ್ಯಗಳಿದಾವೆ. ಒಂದಷ್ಟು ಆರ್ಟಿಕಲ್ಸ್ ಅನ್ನು ನಾವು ರಾಷ್ಟ್ರಪತಿ ಕಾರ್ಯಗಳನ್ನು ತಿಳ್ಕೊಂಡಿದೀವಿ ಅಂದ್ರೆ ಆ ಆರ್ಟಿಕಲ್ಸ್ಗೆ ನಾವು ಎಂಬತ್ತ ಒಂಬತ್ತು ಮತ್ತೆ ತೊಂಬತ್ತನ್ನು ಆಡ್ ಮಾಡಿದ್ರೆ ನಮಗೆ ರಾಜ್ಯಪಾಲರ ಒಂದು ಕೆಲಸಗಳು ಸಹ ಜ್ಞಾಪಕ ಒಂದು ಈ ಸುಲಭವಾಗಿ ನಾವು ಏನ್ ಮಾಡಬಹುದು, ನೆನಪಿನಲ್ಲಿ ಇಟ್ಕೋಬಹುದು ಅಂತ ಯಾವ್ಯಾವ ಅಂತ ಹೇಳ್ತೀನಿ ನೋಡಿ. ಮೊದಲು ಈ ಒಂದು ಆರ್ಟಿಕಲ್ಸ್ ನಾನು ಏನು ತಿಳಿಸ್ಕೊಡ್ತೀನಿ, ಈ ಆರ್ಟಿಕಲ್ಸ್ಗೆಲ್ಲ ಎಂಬತ್ತ ಒಂಬತ್ತನ್ನ ಆಡ್ ಮಾಡಿದ್ರೆ ಸಾಕು. ಎಂಬತ್ತೊಂಬತ್ತನ್ನ ಆಡ್ ಮಾಡಿದ್ರೆ ಆ ಎಲ್ಲ ಆರ್ಟಿಕಲ್ಸ್ ಯಾವ್ದಕ್ಕೆ ಹೋಗುತ್ತೆ ಅಂದ್ರೆ ರಾಜ್ಯಪಾಲರ ಆರ್ಟಿಕಲ್ಸ್ಗೆ ನಾವು ಏನ್ ಮಾಡ್ಬೋದು, ಸುಲಭವಾಗಿ ಜ್ಞಾಪಕ ಇಟ್ಕೋಬಹುದು. ಅಂತ ಯಾವ್ಯಾವ ಅಂದ್ರೆ ಮೊದಲನೇ ಬಾರಿಗೆ ಆರ್ಟಿಕಲ್ ನಂಬರ್ ಎಪ್ಪತ್ತ ಎರಡು, ವಿಧಿ ಎಪ್ಪತ್ತೆರಡು. ಎಪ್ಪತ್ತೆರಡು ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ರಾಷ್ಟ್ರಪತಿಯವರ ಕ್ಷಮಾದಾನದ ಬಗ್ಗೆ ತಿಳಿಸ್ಕೊಡುತ್ತೆ. ಅಂದ್ರೆ ಸುಪ್ರೀಂ ಕೋರ್ಟ್ ಮತ್ತು ಸೈನಿಕ ನ್ಯಾಯಾಲಯಗಳನ್ನು ವಿಧಿಸುವಂತ ಶಿಕ್ಷೆಗೆ ರಾಷ್ಟ್ರಪತಿಯವರು ನೀಡುವಂತ ಒಂದು ವಿಶೇಷವಾದ ಅಧಿಕಾರ ಕ್ಷಮಾದಾನ ಅಂತ ಕರಿತೀವಿ. ಆ ಕ್ಷಮಾದಾನದ ಬಗ್ಗೆ ಉಲ್ಲೇಖ ಮಾಡುವಂತ ಆರ್ಟಿಕಲ್ ಯಾವ್ದಂದ್ರೆ ಎಪ್ಪತ್ತ ಎರಡು. ಇದೇ ರೀತಿ ರಾಜ್ಯಪಾಲರ ಕ್ಷಮಾದಾನದ ಬಗ್ಗೆ ತಿಳಿಸುವಂತ ವಿಧಿ ಯಾವುದು ಅಂದ್ರೆ ವಿಧಿ ನೂರ ಅರವತ್ತ ಒಂದು. ಅಂದ್ರೆ ಎಪ್ಪತ್ತ ಎರಡಕ್ಕೆ ಎಂಬತ್ತೊಂಬತ್ತನ್ನ ಆಡ್ ಮಾಡಿದ್ರೆ ನಮಗೆ ನೂರ ಅರವತ್ತೊಂದು ಸಿಗುತ್ತೆ. ಸಿ ಈ ರೀತಿ ನಾವೇನ್ ಮಾಡಬೇಕು, ಆರ್ಟಿಕಲ್ಸ್ ಅನ್ನ ಜ್ಞಾಪಕ ಇಟ್ಕೋಬೇಕು. ಇದು ಒಂದನೇದು. ಇನ್ನು ಎರಡನೇದು ವಿಧಿ ಎಪ್ಪತ್ತ ನಾಲ್ಕು. ಎಪ್ಪತ್ನಾಲ್ಕು ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ಮಂತ್ರಿಮಂಡಲದ ಬಗ್ಗೆ ತಿಳಿಸ್ಕೊಡುತ್ತೆ. ಎಪ್ಪತ್ನಾಲ್ಕು ಕೇಂದ್ರ ಮಂತ್ರಿಮಂಡಲದ ಬಗ್ಗೆ ತಿಳಿಸ್ಕೊಡುತ್ತೆ. ಅಂದ್ರೆ ಕೇಂದ್ರ ಮಂಡಲ ಮಂತ್ರಿಮಂಡಲವು ರಾಷ್ಟ್ರಪತಿಯವರಿಗೆ ಸಲಹೆ ಮತ್ತು ಸಹಾಯ ಮಾಡೋದಕ್ಕೆ ಒಂದು ಮಂತ್ರಿಮಂಡಲ ಇರಬೇಕು ಅಂತ ಎಪ್ಪತ್ತ ನಾಲ್ಕರಲ್ಲಿ ಉಲ್ಲೇಖ ಇದೆ. ಇನ್ನು ರಾಜ್ಯ ವಿಚಾರಕ್ಕೆ ಬಂದಾಗ ನೂರ ಅರವತ್ತ್ ಮೂರನೇ ವಿಧಿ ಏನ್ ಮಾಡುತ್ತೆ, ರಾಜ್ಯ ಮಂತ್ರಿಮಂಡಲ ಅನ್ನೋದು ಇರಬೇಕು, ರಾಜ್ಯಪಾಲರಿಗೆ ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡುತ್ತೆ. ಜೊತೆಗೆ ಇದರಲ್ಲಿ ನಿಮ್ಗೆ ಏನಾದ್ರು ಸ್ವಲ್ಪ ಏನ್ ಸ್ವಲ್ಪ ಡೆಪ್ತ್ ಅಲ್ಲಿ ಏನಾದ್ರು ಹೋಗ್ಬೇಕು ಅಂದ್ರೆ ಆರ್ಟಿಕಲ್ ನಂಬರ್ ಎಪ್ಪತ್ತ ನಾಲ್ಕು ಕ್ಲಾಸ್ ಒಂದ್ ಅಂತ ಕೇಳ್ತಾರೆ. ಇದು ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ಕೇಂದ್ರ ಮಂತ್ರಿಮಂಡಲದ ನಾಯಕ ಪಿ ಎಂ ಆಗಿರ್ಬೇಕು ಅಂತ ತಿಳಿಸ್ಕೊಡ್ತಾರೆ. So council of minister headed by prime minister ಅನ್ನೋ ಉಲ್ಲೇಖ ಇರೋದು ಆರ್ಟಿಕಲ್ ನಂಬರ್ ಎಪ್ಪತ್ತ ನಾಲ್ಕು ಕ್ಲಾಸ್ ಒಂದರಲ್ಲಿ. ಇನ್ನ ರಾಜ್ಯ ವಿಚಾರಕ್ಕೆ ಬಂದಾಗ ರಾಜ್ಯ ಮಂತ್ರಿಮಂಡಲ ಯಾರು ಮುಖ್ಯಸ್ಥರು ಇರ್ತಾರೆ ಅಂದ್ರೆ ಆಬ್ವಿಯಸ್ಲಿ ನಮ್ಮ ಸಿ ಎಂ ಅವರು ಇರ್ತಾರೆ ಅನ್ನೋದ್ರ ಜ್ಞಾಪಕ ಇಟ್ಕೊಳ್ಳಿ, article number one sixty three ಅನ್ನೋದಕ್ಕೆ. ಓಕೆ, ಇನ್ನು ನೆಕ್ಸ್ಟ್ ಆ ವಿಧಿ ಎಪ್ಪತ್ತ ಆರು ನೋಡಿ, ವಿಧಿ ಎಪ್ಪತ್ತಾರು ಅಟಾರ್ನಿ ಜನರಲ್ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಅಂದ್ರೆ ದೇಶದ ಮೊದಲ ಕಾನೂನು ಅಧಿಕಾರಿ ಆಗಿರತಕ್ಕಂಥ ಅಟಾರ್ನಿ ಜನರಲ್ ಅವರ ಬಗ್ಗೆ ಉಲ್ಲೇಖ ಮಾಡುವಂಥದ್ದು ಎಪ್ಪತ್ತಾರು. ಇದಕ್ಕೆ ನಾವು ಎಂಬತ್ತ ಒಂಬತ್ತನ್ನ ಆಡ್ ಮಾಡಿದ್ರೆ ನಮಗೆ ರಾಜ್ಯದಲ್ಲಿ ಕಂಡು ಬರುವಂತಹ ರಾಜ್ಯದ ಮೊದಲ ಕಾನೂನು ಅಧಿಕ ಅಧಿಕಾರಿಯಾಗಿರುವ ಅಡ್ವೊಕೇಟ್ ಜನರಲ್ ಅವರ ಬಗ್ಗೆ ಉಲ್ಲೇಖ ಮಾಡುತ್ತೆ. ಅದು article number one sixty five, ನೂರ ಅರವತ್ತ ಐದು ಅಂತ. ಇನ್ನು ನೆಕ್ಸ್ಟ್ ನೋಡಿ, ಇದು ತುಂಬಾನೇ ಇಂಪಾರ್ಟೆಂಟು, ಆರ್ಟಿಕಲ್ ನಂಬರ್ ಎಪ್ಪತ್ತ ಎಂಟು. ಎಪ್ಪತ್ತೆಂಟು ಏನಂದ್ರೆ ಪ್ರಧಾನಮಂತ್ರಿಗಳು ಮತ್ತು ಅವರ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಗಳು. ಅಷ್ಟೇ ಅಲ್ಲದೆ ಪ್ರಧಾನಮಂತ್ರಿಗಳು ಯಾವ್ಯಾವ ಸಂದರ್ಭದಲ್ಲಿ ರಾಷ್ಟ್ರಪತಿ ಅವರಿಗೆ ಸಹಾಯ ಮಾಡಬೇಕು, ನೆರವಾಗಬೇಕು ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡುವಂಥದ್ದು ಎಪ್ಪತ್ತ ಎಂಟು ಅನ್ನೋದು. ಸೊ ಇದಕ್ಕೆ ಎಂಬತ್ತೊಂಬತ್ತನ್ನು ಆ್ಯಡ್ ಮಾಡಿದ್ರೆ ನಮಗೆ ರಾಜ್ಯದಲ್ಲಿ ಪ್ರತಿಯೊಬ್ಬ ಸಿ ಎಂ ಸಹ, ಮುಖ್ಯಮಂತ್ರಿಯು ಸಹ ತನ್ನ ಕಾರ್ಯಗಳು, ಜವಾಬ್ದಾರಿಗಳನ್ನು ತಿಳಿಸ್ಕೊಟ್ಟು ಅವರು ಯಾವ ರೀತಿ ಗವರ್ನರ್ಗೆ ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡುವಂಥದ್ದು ಆರ್ಟಿಕಲ್ ನಂಬರ್ ನೂರ ಅರವತ್ತ ಏಳರಲ್ಲಿ ಉಲ್ಲೇಖ ಇದೆ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಆರ್ಟಿಕಲ್ ಎಪ್ಪತ್ತ ಒಂಬತ್ತನೇ ವಿಧಿ ಅಂತ. ಇದು ಎಪ್ಪತ್ತೊಂಬತ್ತು ಏನು ತಿಳಿಸ್ಕೊಡುತ್ತೆ ಅಂದ್ರೆ ಭಾರತದ ಸಂವಿಧಾನದ ಸಂವಿಧಾನದಲ್ಲಿ ಉಲ್ಲೇಖ ಇರುವಂತೆ ಸಂಸತ್ತಿನ ಬಗ್ಗೆ ತಿಳಿಸ್ಕೊಡುತ್ತೆ. ಅಂದ್ರೆ ಸಂಸತ್ತು, ರಾಷ್ಟ್ರಪತಿ, ಮೇಲ್ಮನೆ ಮತ್ತು ಕೆಳಮನೆ ಇದ್ರ ಬಗ್ಗೆ ಉಲ್ಲೇಖ ಮಾಡ್ತದೆ. ಸೊ ಇದು ಎಪ್ಪತ್ತ ಒಂಬತ್ತನೇ ವಿಧಿನಲ್ಲಿ ನಾವು ಇದನ್ನ ಕಾಣಬಹುದು. ಅದೇ ರೀತಿ ಪ್ರತಿಯೊಂದು ರಾಜ್ಯದಲ್ಲೂ ಸಹ ರಾಜ್ಯ ಶಾಸಕಾಂಗದ ಬಗ್ಗೆ ಉಲ್ಲೇಖ ಇದೆ. ಅದು article number one sixty eight ಅಂತ. ನೂರ ಅರವತ್ತೆಂಟನೇ ವಿಧಿ ಪ್ರಕಾರ ಪ್ರತಿಯೊಂದು ರಾಜ್ಯದಲ್ಲೂ ರಾಜ್ಯ ಶಾಸಕಾಂಗದ ರಚನೆ ಬಗ್ಗೆ ಉಲ್ಲೇಖ ಮಾಡುತ್ತೆ. ಅದರಲ್ಲಿ ಮೇಲ್ಮನೆಯಾಗಿ ವಿಧಾನ ಪರಿಷತ್ ಇರುತ್ತೆ, ಮತ್ತೆ ಕೆಳಮನೆಯಾಗಿ ವಿಧಾನಸಭೆ ಇದೆ. ಕೆಲವು ಆರು ರಾಜ್ಯಗಳಲ್ಲಿ ಮಾತ್ರ ವಿಧಾನ ಪರಿಷತ್ತನ್ನು ನಾವು ನೋಡ್ತೀವಿ ಅನ್ನೋದ್ರ ಬಗ್ಗೆ ಸಹ ಉಲ್ಲೇಖ ಇರೋದು. ನೂರ ಅರವತ್ತೆಂಟು ಕ್ಲಾಸ್ ಒಂದು, ಎರಡು, ಮೂರು ಈ ರೀತಿ ನಾವು ಸಬ್ ಆರ್ಟಿಕಲ್ಸ್ ಅಲ್ಲಿ ಓದ್ಕೊಂಡು ಹೋಗ್ತೀವಿ ನಾವು. ಇನ್ನು ಉಳಿದಂತೆ ವಿಧಿ ಎಂಬತ್ತ ಆರು ವಿಧಿ ಎಂಬತ್ತಾರು ಇದು ರಾಷ್ಟ್ರಪತಿ ಅವರು ಏನ್ ಮಾಡ್ತಾರೆ, ಸಾರ್ವತ್ರಿಕ ಚುನಾವಣೆಯ ನಂತರ ವಿಶೇಷವಾದಂಥ ಒಂದು ಭಾಷಣಗಳನ್ನ ಮತ್ತೆ ಯಾವುದೇ ಒಂದು ಅಧಿವೇಶನ ನಡೆದಾಗ ಆ ರಾಷ್ಟ್ರಪತಿಗೆ ಇರುವಂತಹ ವಿಶೇಷ ಭಾಷಣ ಅಧಿಕಾರದ ಬಗ್ಗೆ ಉಲ್ಲೇಖ ಮಾಡುತ್ತೆ. ಅದು ಆರ್ಟಿಕಲ್ ನಂಬರ್ ಎಂಬತ್ತ ಆರು ಎಂಬತ್ತಾರು ರಾಷ್ಟ್ರಪತಿ ಬಗ್ಗೆ ತಿಳಿಸ್ಕೊಡುತ್ತೆ. ಅದೇ ರೀತಿ ರಾಜ್ಯಪಾಲರ ಒಂದು ಸದನಕ್ಕೆ ಉದ್ದೇಶಿಸಿ ಮಾತಾಡುವಂಥ ವಿಶೇಷ ಭಾಷಣದ ಬಗ್ಗೆ ತಿಳಿಸ್ಕೊಡುವಂಥ ವಿಧಿ ಯಾವುದು ಅಂದ್ರೆ ಅದು ವಿಧಿ ನೂರ ಎಪ್ಪತ್ತ ಐದು ಅಂತ. ಸೊ ಇದನ್ನ ಜ್ಞಾಪಕ ಇಟ್ಕೊಂಡಿರಿ. ಇನ್ನು ನೆಕ್ಸ್ಟ್ ಬಹುಮುಖ್ಯವಾಗಿರ್ತಕ್ಕಂಥ ಆರ್ಟಿಕಲ್ ಯಾವುದು ಅಂದ್ರೆ article number one zero two ಅಂತ, ನೂರ ಎರಡು. ಇದು ಸಂಸತ್ತಿಗೆ ಸಂಬಂಧಪಟ್ಟಂತಹ ಒಂದು ಸದಸ್ಯರ ಅನರ್ಹತೆಗಳ ಬಗ್ಗೆ ತಿಳಿಸ್ಕೊಡುತ್ತೆ, ಡಿಸ್ಕ್ವಾಲಿಫಿಕೇಶನ್ಸ್ ಆಫ್ ಮೆಂಬರ್ಸ್ ಅಂತ ಕರಿತೀವಿ. ಸೊ ಅದ್ರ ಬಗ್ಗೆ ಉಲ್ಲೇಖ ಮಾಡೋದು ಯಾವುದು ಅಂದ್ರೆ ನೂರ ಎರಡನೇ ಆರ್ಟಿಕಲ್. ಇದು ಬಹುಮುಖ್ಯವಾಗಿರ್ತಕ್ಕಂಥ ಆರ್ಟಿಕಲ್ ಇದು. ಸೊ ಇತ್ತೀಚೆಗೆ ಇದು ತುಂಬಾ ಕರೆಂಟ್ ಅಫೇರ್ ಸಹ ಇದೆ, ಇದನ್ನು ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ, ನೂರ ಎರಡನೇ ಆರ್ಟಿಕಲ್. ಇನ್ನು ರಾಜ್ಯಕ್ಕೆ ವಿಚಾರಕ್ಕೆ ಬಂದಾಗ ನೂರ ತೊಂಬತ್ತ ಒಂದು ವಿಧಿ ನೂರ ತೊಂಬತ್ತ ಒಂದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ಗಳ ಸದಸ್ಯರ ಒಂದು ಅನರ್ಹತೆಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಇದು ಕರೆಂಟ್ ಅಫೇರ್ ಅಲ್ಲಿ ನಡೀತಿದೆ. ಸೊ ಇದನ್ನು ಒಂದು ಸ್ವಲ್ಪ ಗಮನ ಇಟ್ಟು ಸರಿಯಾಗಿ ಓದ್ಕೊಳ್ಳಿ, ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ನಿಮಗೆ ಸಿಗುತ್ತೆ. ಇನ್ನು ಡಿಸ್ಕ್ವಾಲಿಫಿಕೇಶನ್ಸ್ ನಾನು ಇದನ್ನ ಹೇಳಿದೆ. ಇನ್ನೊಂದಷ್ಟು ಆರ್ಟಿಕಲ್ಸ್ ಇದೆ ನೋಡಿ. ವಿಧಿ ನೂರರ ಪ್ರಕಾರ ಮತದಾನ ಮತ್ತೆ ಕೋರಂ ಅಂತ ಕರಿತೀವಿ. ಮತದಾನ ಮತ್ತು ಕೋರಂ ಅಂತ, ಮತದಾನ ಮತ್ತೆ ಕೋರಂ.
ಮತದಾನ ಮತ್ತು ಕೋರಂ ಬಗ್ಗೆ ತಿಳಿಸುವಂಥದ್ದು ವಿಧಿ ನೂರು ಅಂತ. ಸಿ ಮತದಾನ ಅನ್ನೋದು ಬೇರೆ ಮತ್ತೆ ಕೋರಂ ಅನ್ನೋದು ಬೇರೆ. ಮತದಾನ ಹೆಂಗೆ ಅಂದ್ರೆ ಸದನದಲ್ಲಿ ಹಾಜರಿರ್ತಕ್ಕಂಥ ಎಲ್ಲಾ ಸದಸ್ಯರು ಒಂದು ಬಿಲ್ಗೆ ಸಂಬಂಧಪಟ್ಟಂತೆ ಅಥವಾ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ನೀಡುವಂಥ ಒಪ್ಪಿಗೆ ಆಗಿರ್ಬೋದು, ತಿರಸ್ಕಾರ ಆಗಿರ್ಬೋದು, ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಮತದಾನ ಅಂತ ಕರಿತೀವಿ. ಇನ್ನ ಕೋರಂ ಅಂದ್ರೆ ಏನು ಅಂದ್ರೆ ಸದನವನ್ನ ನಡೆಸೋದಕ್ಕೆ ಸಭಾಧ್ಯಕ್ಷರಿಗೆ ಇರ್ ಬೇಕಾಗಿರ್ತಕ್ಕಂಥ ಅಗತ್ಯ ಸಂಖ್ಯಾ ಬಲವನ್ನ ನಾವೇನಂತ ಕರಿತೀವಿ ಅಂದ್ರೆ ಕೋರಂ ಅಂತ ಕರಿತೀವಿ. ಇಲ್ಲಿ ಕೋರಂ ಅಲ್ಲಿ ಸ್ಪೀಕರ್ ಅನ್ನು ಒಳಗೊಂಡಂತೆ ಕೋರಂ ಅಂತ ಕರಿತೀವಿ. ಮತದಾನದಲ್ಲಿ ಮಾತ್ರ ಸ್ಪೀಕರ್ ಅನ್ನ ಹೊರತುಪಡಿಸಿ ಮತದಾನ ಅಂತ ಕರಿತೀವಿ ನಾವು. ಈ ಎರಡು ಪದಗಳನ್ನ ಜ್ಞಾಪಕ ಇಟ್ಕೊಂಡಿರಿ. ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಸಹ ಒಂದು ಜಡ್ಜ್ಮೆಂಟ್ ಅನ್ನು ಸಹ ಕೊಟ್ಟಿದೆ ಅನ್ನೋದನ್ನು ಸ್ವಲ್ಪ ಇಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಇನ್ನ ನೂರು ಮತ್ತೆ ಇನ್ನು ರಾಜ್ಯ ಶಾಸಕಾಂಗದಲ್ಲಿ ಮತದಾನದ ಬಗ್ಗೆ ತಿಳಿಸುವಂತ ವಿಧಿ ಯಾವುದು ಅಂದ್ರೆ ವಿಧಿ ನೂರ ಎಂಬತ್ತ ಒಂಬತ್ತು ಅನ್ನೋದು. ಸೊ ಇವೆರಡು ಆರ್ಟಿಕಲ್ಸ್ ತುಂಬಾನೇ ಇಂಪಾರ್ಟೆಂಟು, ಸ್ವಲ್ಪ ಅದನ್ನ ನೋಡ್ಕೊಳ್ಳಿ. ಒಂದಷ್ಟು ಇನ್ನೊಂದು ಆರ್ಟಿಕಲ್ಸ್ ಇದೆ ನೋಡಿ, ವಿಧಿ ನೂರ ಹತ್ತು. ವಿಧಿ ನೂರ ಹತ್ತು ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ಮನಿ ಬಿಲ್ ಬಗ್ಗೆ ತಿಳಿಸ್ಕೊಡುತ್ತೆ, ಹಣ ಮಸೂದೆ ಬಗ್ಗೆ ತಿಳಿಸ್ಕೊಡುವಂಥದ್ದು. ನೂರ ಹತ್ತು ನೂರ ಹತ್ತು ಆ ಲೋಕಸಭೆಯಲ್ಲಿ ಯಾವ್ಯಾವ ರೀತಿ ಹಣ ಮಸೂದೆಗಳನ್ನು ಮಂಡಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಇದರಲ್ಲಿ ಸಿಗುತ್ತೆ ನಮಗೆ. ಅದೇ ರೀತಿ ಪ್ರತಿ ರಾಜ್ಯ ಶಾಸಕಾಂಗದಲ್ಲಿ ಹಣ ಮಸೂದೆ ಬಗ್ಗೆ ಉಲ್ಲೇಖದ ತಿಳಿಸ್ಕೊಡುವಂಥ ವಿಧಿ ಯಾವುದು ಅಂದ್ರೆ ಅದು ವಿಧಿ ನೂರ ತೊಂಬತ್ತ ಒಂಬತ್ತು ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ತುಂಬಾನೇ ಬಹುಮುಖ್ಯವಾಗಿರ್ತಕ್ಕಂಥದ್ದು ಇತ್ತೀಚೆಗೆ ಕರೆಂಟ್ ಅಫೇರ್ ಇರ್ತಕ್ಕಂಥ ಒಂದು ಅಂಶ ಮತ್ತು ವಿಧಿ ಯಾವುದು ಅಂದ್ರೆ ವಿಧಿ ನೂರ ಹನ್ನೊಂದು ಅಂತ. ವಿಧಿ ನೂರ ಹನ್ನೊಂದು ರಾಷ್ಟ್ರಪತಿಗಳ ವಿಟೋ ಅಧಿಕಾರದ ಬಗ್ಗೆ ತಿಳಿಸ್ಕೊಡುತ್ತೆ. ವಿಟೋ ಅಧಿಕಾರ ಅನ್ನೋದೊಂದನೇ ಅಥವಾ ಅದನ್ನ ಬಿಲ್ ಅಸೆಂಟ್ ಅಂತ ಕರಿತೀವಿ, ಅಂದ್ರೆ ಸಹಿ ಅಂಕಿತ ಹಾಕುವಂಥದ್ದು, ಮಸೂದೆಗಳಿಗೆ ಅಂಕಿತ ಹಾಕುವಂಥ ಅಧಿಕಾರ ಅಂತ ಕರಿತೀವಿ. ಸೊ ಇದೆಲ್ಲ ನಮ್ಗೆ ಎಲ್ಲಿ ಉಲ್ಲೇಖ ಇದೆ ಅಂದ್ರೆ ವಿಧಿ ನೂರ ಹನ್ನೊಂದರಲ್ಲಿ ಉಲ್ಲೇಖ ಇದೆ. ಇದನ್ನು ಹೆಂಗೆ ಜ್ಞಾಪಕ ಇಟ್ಕೋಬೇಕಂದ್ರೆ ನೂರ ಹನ್ನೊಂದರಲ್ಲಿ ಎಷ್ಟು ತರದ ಒಂದು ವಿಟೋ ಪವರ್ನ ರಾಷ್ಟ್ರಪತಿ ಅವರಿಗೆ ನೀಡ ನೀಡಲಾಗಿದೆ ಅಂದ್ರೆ ಮೂರು ತರದ ಒಂದು ವಿಟೋ ಅಧಿಕಾರವನ್ನು ನೀಡಲಾಗಿದೆ. ನೋಡಿ ಇಲ್ಲಿ ಒಂದು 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 ಅಂತ ನೀವು ಈ ರೀತಿ ಆದರೂ ಅದನ್ನು ಸುಲಭವಾಗಿ ಜ್ಞಾಪಕ ಇಟ್ಕೋಬಹುದು. ಇನ್ನು ರಾಜ್ಯದಲ್ಲಿ ರಾಜ್ಯಪಾಲರಿಗೆ ವಿಟೋ ಅಧಿಕಾರವನ್ನು ನೀಡಲಾಗಿದೆ. ಅದು ಯಾವ ಆರ್ಟಿಕಲ್ ಅಲ್ಲಿ ಉಲ್ಲೇಖ ಇದೆ ಅಂದ್ರೆ ಇನ್ನೂರನೇ ಆರ್ಟಿಕಲ್ ನಂಬರ್ ಅಲ್ಲಿ ಅದರಲ್ಲಿ ಉಲ್ಲೇಖ ಇದೆ. ಇದು ತುಂಬಾ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ವಿಟೋ ಅಧಿಕಾರ ಅಂತಾನೆ ಕರೀಬಹುದು ರಾಷ್ಟ್ರಪತಿಗೆ. ಇತ್ತೀಚೆಗೆ ತುಂಬಾ ಕಾಂಟ್ರವರ್ಸಿ ಆಗಿರ್ತಕ್ಕಂಥ ವಿಧಿನೂ ಸಹ ಇದೇ ಆಗಿರುತ್ತೆ. ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಧಿ ನೂರ ಇಪ್ಪತ್ತ ಮೂರು. ಈ ಆರ್ಟಿಕಲ್ಸ್ಗೆಲ್ಲ ಏನ್ ಮಾಡಬೇಕು ಅಂದ್ರೆ ಇಲ್ಲಿವರೆಗೂ ನಾವೇನ್ ಮಾಡಿದ್ವಿ, ಎಂಬತ್ತ ಒಂಬತ್ತನ್ನ ಆಡ್ ಮಾಡಿದ್ವಿ. ಇನ್ನು ಬರೋ ಆರ್ಟಿಕಲ್ಸ್ಗೆ ನಾವೇನ್ ಮಾಡ್ಬೇಕು ಅಂದ್ರೆ ತೊಂಬತ್ತನ್ನ ಆಡ್ ಮಾಡಬೇಕು. ನೂರ ತೊಂಬತ್ತನ್ನ ನಾವು ಕೂಡಿಸ್ಕೊಂಡು ಹೋಗ್ತಾ ಇದ್ರೆ ರಾಷ್ಟ್ರಪತಿ ಮತ್ತು ಕೆಲವೊಂದು ಆರ್ಟಿಕಲ್ಸ್ ನಮ್ಗೆ ಏನ್ ಮಾಡುತ್ತೆ, ರಾಜ್ಯಪಾಲರ ಒಂದು ಆರ್ಟಿಕಲ್ಸ್ ಸಿಕ್ ಕೊಡುತ್ತೆ ಮತ್ತು ಬೇರೆ ಒಂದು ಆರ್ಟಿಕಲ್ಸ್ ನಮ್ಮ ಸಹ ಮಾಡುತ್ತೆ ಅನ್ನೋದು ಇಲ್ಲೊಂದು ನೀವು ಜ್ಞಾಪಕ ಇಟ್ಕೊಳ್ಳಿ. ನೋಡಿ ವಿಧಿ ನೂರ ಇಪ್ಪತ್ತ ಮೂರು ನೂರ ಇಪ್ಪತ್ತ್ಮೂರು ಈ ನೂರ ಇಪ್ಪತ್ತ್ಮೂರು ಏನು ತಿಳಿಸ್ಕೊಡುತ್ತೆ ಅಂದ್ರೆ ರಾಷ್ಟ್ರಪತಿಗಳ ಸುಗ್ರೀವಾಜ್ಞೆಗಳ ಬಗ್ಗೆ ಉಲ್ಲೇಖ ಮಾಡುವಂಥದ್ದು ನೂರ ಇಪ್ಪತ್ತ ಮೂರು ಅಂತ. ಅಂದ್ರೆ ಸದನಗಳಲ್ಲಿ ನಡೆಸೋದಕ್ಕೆ ಆಗದ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ಹೊರಡಿಸುವಂಥ ತಾತ್ಕಾಲಿಕ ಕಾನೂನುಗಳನ್ನ ಸುಗ್ರೀವಾಜ್ಞೆಗಳು ಅಂತ ಕರಿತೀವಿ. ಇದ್ರ ಬಗ್ಗೆ ಉಲ್ಲೇಖ ಮಾಡೋದು article number one twenty three ಅಂತ. ಇನ್ನು ರಾಜ್ಯದಲ್ಲೂ ಸಹ ಸುಗ್ರೀವಾಜ್ಞೆಗಳನ್ನ ರಾಜ್ಯಪಾಲರು ಹೊರಡಿಸಬಹುದು. ಅದರ ಬಗ್ಗೆ ಉಲ್ಲೇಖ ಮಾಡುವಂಥ ವಿಧಿ ಯಾವುದು ಅಂದ್ರೆ ವಿಧಿ ಇನ್ನೂರ ಹದಿಮೂರು. ಅಂದ್ರೆ ನೂರ ಇಪ್ಪತ್ತ್ ಮೂರಕ್ಕೆ ತೊಂಬತ್ತನ್ನ ಆಡ್ ಮಾಡಿದ್ರೆ ನಿಮಗೆ ಇನ್ನೂರ ಹದಿಮೂರು ಅನ್ನೋದು ಸಿಗುತ್ತೆ. ಸೊ ಇದು ನಿಮಗೆ ಜ್ಞಾಪಕ ಇಟ್ಕೊಂಡಿರಿ.
ಇನ್ನು ನೆಕ್ಸ್ಟ್ ನೋಡಿ, ಸುಪ್ರೀಂ ಕೋರ್ಟ್ ಬಗ್ಗೆ ಉಲ್ಲೇಖ ಮಾಡುವಂತ ಆರ್ಟಿಕಲ್ ಯಾವ್ದಂದ್ರೆ article number one twenty four, ನೂರ ಇಪ್ಪತ್ತ ನಾಲ್ಕು. ಇಲ್ಲಿ ಏನ್ ತಿಳ್ ಸಿಗುತ್ತೆ ನಮಗೆ ಅಂದ್ರೆ ಸುಪ್ರೀಂ ಕೋರ್ಟ್ನ ಸ್ಥಾಪನೆ, ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಎಷ್ಟು ಜನ ಸಂಖ್ಯಾ ಬಲ ಇರಬೇಕು, ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನ ಯಾರು ಆಯ್ಕೆ ಮಾಡ್ತಾರೆ, ಯಾವ ರೀತಿ ಪ್ರೋಸೆಸ್ಸು, ಮತ್ತೆ ಅವರ ಅರ್ಹತೆಗಳೇನು, ಮತ್ತೆ ಅವ್ರನ್ನ ಡಿಸ್ಕ್ವಾ ಅಂದ್ರೆ ಸೊ ಏನ್ ಮಾಡ್ಬೋದು, ಪದಚ್ಯುತಿಗೊಳಿಸಬಹುದು, ಎಲ್ಲಾ ವಿಚಾರವನ್ನ article number one twenty four ಅಲ್ಲಿ ಉಲ್ಲೇಖ ಮಾಡಿದರೆ. ಅಂದ್ರೆ ಸಬ್ ಆರ್ಟಿಕಲ್ಸ್ ಇದಾವೆ, ಅದ್ರ ಬಗ್ಗೆ ಉಲ್ಲೇಖ ಮಾಡೋದು ಯಾವುದು ಅಂದ್ರೆ ಸುಪ್ರೀಂ ಕೋರ್ಟ್ ಬಗ್ಗೆ ಉಲ್ಲೇಖ ಮಾಡೋದು article number one twenty four. ಇನ್ನು ಇದಕ್ಕೆ ನೀವು ತೊಂಬತ್ತನ್ನ ಆಡ್ ಮಾಡಿದ್ರೆ ನಮಗೆ ಹೈಕೋರ್ಟ್ ಸ್ಥಾಪನೆ ಬಗ್ಗೆ ಉಲ್ಲೇಖ ಮಾಡುತ್ತೆ. ಹೈಕೋರ್ಟ್ನ ಸ್ಥಾಪನೆ ಬಗ್ಗೆ ತಿಳಿಸ್ಕೊಡುವಂಥದ್ದು ಇನ್ನೂರ ಹದಿನಾಲ್ಕನೇ ವಿಧಿ. ಸೊ ಈ ರೀತಿ ನೀವೇನ್ ಮಾಡ್ಬೋದು, ತೊಂಬತ್ತನ್ನ ಆಡ್ ಮಾಡ್ಕೊಂಡು ಹೋಗಿ. ಇನ್ನೊಂದಿದೆ ನೋಡಿ, ಆನ್ಯುವಲ್ ಫೈನಾನ್ಸ್ ಸ್ಟೇಟ್ಮೆಂಟ್ ಬಗ್ಗೆ ಉಲ್ಲೇಖ ಮಾಡುವಂಥದ್ದು ಆರ್ಟಿಕಲ್ ನಂಬರ್ ಒನ್ ಟ್ವೆಲ್ ಅಂತ. ಅಂದ್ರೆ ನೂರ ಹನ್ನೆರಡನೇ ವಿಧಿ ಬಜೆಟ್ ಬಗ್ಗೆ ತಿಳಿಸ್ಕೊಡುತ್ತೆ, ಕೇಂದ್ರ ಬಜೆಟ್ ಬಗ್ಗೆ ತಿಳಿಸ್ಕೊಡುತ್ತೆ. ಅದೇ ರೀತಿ ರಾಜ್ಯದಲ್ಲೂ ಬಜೆಟ್ ಅನ್ನು ಮಂಡನೆ ಮಾಡೋ ಬಗ್ಗೆ ತಿಳಿಸ್ಕೊಡುವಂಥ ವಿಧಿ ಯಾವುದು ಅಂದ್ರೆ ವಿಧಿ ಇನ್ನೂರ ಎರಡು ಅಂತ. ಇದು ರಾಜ್ಯದ ಬಜೆಟ್ ಬಗ್ಗೆ ಉಲ್ಲೇಖ ಮಾಡುತ್ತೆ. ಬಜೆಟ್ ಅನ್ನುವ ಪದ ಇಲ್ಲ, ಅದಕ್ಕೆ ಬದಲಾಗಿ ಯಾವ ಪದ ಇದೆ ಅಂದ್ರೆ ಆನ್ಯುವಲ್ ಫೈನಾನ್ಸ್ ಸ್ಟೇಟ್ಮೆಂಟ್ ಅಂತ, ಅಂದ್ರೆ ವಾರ್ಷಿಕ ಆಯವ್ಯಯ ಪಟ್ಟಿ ಅನ್ನೋದ್ರ ಬಗ್ಗೆ ಉಲ್ಲೇಖ ಇದೆ ಸಂವಿಧಾನದಲ್ಲಿ. ಓಕೆ, ಇನ್ನು ವಿಧಿ ನೂರ ಹದಿನಾಲ್ಕು ಮತ್ತೆ ವಿಧಿ ಇನ್ನೂರ ನಾಲ್ಕು ಏನ್ ತಿಳಿಸ್ಕೊಡುತ್ತಂದ್ರೆ ಈ ಕೇಂದ್ರಕ್ಕೆ ಸಂಬಂಧಪಟ್ಟಂತಹ ಅಪ್ರೋಪ್ರಿಯೇಷನ್ ಆಫ್ ಬಿಲ್ ಅಂತ ಕರಿತೀವಿ ನಾವು. ಅಂದ್ರೆ ಅನುಮೋದನೆ ಪಡ್ಕೊಂಡಿರ್ತಕ್ಕಂಥ ಹಣಕಾಸಿನ ಮಸೂದೆಗಳು ಯಾವ ರೀತಿ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಅಂದ್ರೆ ಭಾರತ ಸಂಚಿತ ನಿಧಿಯಿಂದ ಹಣವನ್ನು ಡ್ರಾ ಮಾಡಬೇಕು ಅಂದ್ರೆ ಒಂದಷ್ಟು ಮಸೂದೆಗಳನ್ನು ಮಂಡಿಸಬೇಕಾಗುತ್ತೆ. ಅದ್ರ ಬಗ್ಗೆ ತಿಳಿಸುವಂಥದ್ದು ವಿಧಿ ನೂರ ಹದಿನಾಲ್ಕು. ಇನ್ನು ರಾಜ್ಯಕ್ಕೆ ಸಂಬಂಧಪಟ್ಟಂತ ಒಂದು ಮಸೂದೆಗಳನ್ನು ತಿಳಿಸುವಂಥದ್ದು ಇನ್ನೂರ ನಾಲ್ಕು ಅನ್ನೋದನ್ನ ಜ್ಞಾಪಕ ಇಟ್ಕೊಂಡಿರಿ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೂರ ಹದಿನೇಳನೇ ವಿಧಿ. ನೂರ ಹದಿನೇಳನೇ ವಿಧಿ ಹಣಕಾಸಿನ ಮಸೂದೆ ಬಗ್ಗೆ ತಿಳಿಸ್ಕೊಡುತ್ತೆ, ಫೈನಾನ್ಷಿಯಲ್ ಬಿಲ್ ಬಗ್ಗೆ ತಿಳಿಸ್ಕೊಡುವಂಥದ್ದು ನೂರ ಹದಿನೇಳು. ಕೇಂದ್ರದಲ್ಲಿ ಫೈನಾನ್ಸ್ ಬಿಲ್ ಅಂದ್ರೆ ಹೆಂಗೆ ಅನ್ನೋದು ತಿಳಿಸ್ಕೊಡ್ತೀವಿ. ಇದರಲ್ಲಿ ನೂರ ಹದಿನೇಳು ಕ್ಲಾಸ್ ಒಂದು ಮತ್ತೆ ಕ್ಲಾಸ್ ಎರಡು ಅಂತ ಬರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ, ಹಣಕಾಸಿನ ಮಸೂದೆಗೆ ಸಂಬಂಧಪಟ್ಟಂತ ವಿಚಾರ. ಇನ್ನು ರಾಜ್ಯಗಳಲ್ಲಿ ಹಣಕಾಸಿನ ಮಸೂದೆ ಬಗ್ಗೆ ತಿಳಿಸುವಂಥ ವಿಧಿ ಯಾವುದು ಅಂದ್ರೆ ಅದು ಇನ್ನೂರ ಏಳನೇ ವಿಧಿ, ರಾಜ್ಯದ ಹಣಕಾಸಿನ ಮಸೂದೆಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಇದಿಷ್ಟು ಆರ್ಟಿಕಲ್ಸ್ ನಾವು ಎಂಬತ್ತೊಂಬತ್ತನ್ನ ಆಡ್ ಮಾಡಿದ್ರೆ ಬರುವಂಥ ಉತ್ತರಗಳು ಮತ್ತೆ ತೊಂಬತ್ತನ್ನ ಆಡ್ ಮಾಡಿದ್ರೆ ಬರುವಂತಹ ಒಂದು ಆರ್ಟಿಕಲ್ಸ್ ಅನ್ನ ನಾವಿಲ್ಲಿ ಹೇಳಿದ್ದೇನೆ. ಅಷ್ಟೇ ಅಲ್ಲದೆ ಇನ್ನ ಭಾರತದ ಸಂವಿಧಾನದಲ್ಲಿ ಹದಿನೆಂಟನೇ ವಿಧಿನಲ್ಲಿ ನಮಗೆ ತುರ್ತು ಪರಿಸ್ಥಿತಿಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ತುರ್ತು ಪರಿಸ್ಥಿತಿಗಳು, ಎಮರ್ಜೆನ್ಸಿ ಬಗ್ಗೆ ಹದಿನೆಂಟನೇ ಭಾಗದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ತುರ್ತು ಪರಿಸ್ಥಿತಿಗಳು ಆರ್ಟಿಕಲ್ ನಂಬರ್ ಮುನ್ನೂರ ಐವತ್ತ ಎರಡರಿಂದ ವಿಧಿ ಮುನ್ನೂರ ಅರವತ್ತರವರೆಗೂ ಸಹ ಏನ್ ಮಾಡ್ತೀವಿ ನಾವು ಸಂವಿಧಾನದಲ್ಲಿ ತುರ್ತು ಪರಿಸ್ಥಿತಿಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಈ ತುರ್ತು ಪರಿಸ್ಥಿತಿಗಳಿಗೆ ನಾವೇನ್ ಮಾಡ್ತೀವಿ, ಮೂರು ತರದ ತುರ್ತು ಪರಿಸ್ಥಿತಿಗಳಿದಾವೆ. ಪ್ರತಿಯೊಂದು ತುರ್ತು ಪರಿಸ್ಥಿತಿಗೆ ನಾಲ್ಕನ್ನ ಆಡ್ ಮಾಡಿದ್ರೆ ಸಾಕು, ಮತ್ತೊಂದು ತುರ್ತು ಪರಿಸ್ಥಿತಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ವಿಧಿ ಮುನ್ನೂರ ಐವತ್ತ ಎರಡು ನೋಡಿ, ವಿಧಿ ಮುನ್ನೂರ ಐವತ್ತೆರಡು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಬಗ್ಗೆ ಉಲ್ಲೇಖ ಮಾಡುತ್ತೆ. ನ್ಯಾಷನಲ್ ಎಮರ್ಜೆನ್ಸಿ ಬಗ್ಗೆ ತಿಳಿಸುವಂತದ್ದು ಮುನ್ನೂರ ಐವತ್ತ ಎರಡು. ಇದಕ್ಕೆ ನಾವು ನಾಲ್ಕನ್ನ ಆಡ್ ಮಾಡಿದ್ರೆ ನಮಗೆ ಸಿಗುವಂತದ್ದು ಮುನ್ನೂರ ಐವತ್ತ ಆರು. ಅಂದ್ರೆ ಇದು ರಾಷ್ಟ್ರಪತಿಯವರ ಆಳ್ವಿಕೆ ಅಂತ ಕರಿತೀವಿ, ಅಥವಾ ಇದನ್ನ ಕಾನ್ಸ್ಟಿಟ್ಯೂಷನಲ್ ಎಮರ್ಜೆನ್ಸಿ ಅಂತ ಕರಿ ಕರಿತೀವಿ ನಾವು. ಅಂದ್ರೆ ಸಂವಿಧಾನಾತ್ಮಕ ತುರ್ತು ಪರಿಸ್ಥಿತಿ ಅಂತೂ ಸಹ ನಾವು ಇದನ್ನ ಕರಿತೀವಿ. ಸೊ ಇದನ್ನು ಜ್ಞಾಪಕ ಇಟ್ಕೊಂಡಿದ್ರೆ ಮುನ್ನೂರ ಐವತ್ತ ಆರು ಅಂತ. ಸೊ ಇದಕ್ಕೆ ಮತ್ತೆ ನಾವು ಏನ್ ಮಾಡಿದ್ವಿ, ನಾಲ್ಕನ್ನ ಆಡ್ ಮಾಡಿದ್ರೆ ನಮ್ಗೆ ಸಿಗುವಂಥದ್ದು ಆರ್ಟಿಕಲ್ ನಂಬರ್ ಮುನ್ನೂರ ಅರವತ್ತು. ಇದು ಹಣಕಾಸಿನ ತುರ್ತು ಪರಿಸ್ಥಿತಿ ಅಂತ ಕರಿತೀವಿ. ಸೊ ಇದುವರೆಗೂ ಒಮ್ಮೆಯೂ ಸಹ ನಾವು ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿಲ್ಲ. ಸೊ ಹಣಕಾಸಿನ ತುರ್ತು ಪರಿಸ್ಥಿತಿ ಬಗ್ಗೆ ತಿಳಿಸುವಂಥದ್ದು ಮುನ್ನೂರ ಅರವತ್ತು. ಅಂದ್ರೆ ಈ ಆರ್ಟಿಕಲ್ಸ್ಗೆ ನಾವು ನಾಲ್ಕು ನಾಲ್ಕನ್ನ ಆಡ್ ಮಾಡ್ಕೊಂಡು ಹೋದ್ರೆ ಸಾಕು ಅಂತ.
ಸೊ ಇದಿಷ್ಟು ಈ ಒಂದು ತರಗತಿಗಳಿಗೆ ಸಂಬಂಧಪಟ್ಟಂತ ಒಂದು ವಿಚಾರ. ನಿಮಗೆ ಮ- ಮತ್ತೊಂದು ಆ, ತರಗತಿನಲ್ಲಿ ಉಳಿದಂತೆ ಮೂಲಭೂತ ಹಕ್ಕುಗಳಲ್ಲಿ ಇರ್ತಕ್ಕಂಥ ಒಂದಷ್ಟು ಆರ್ಟಿಕಲ್ಸ್ ಅನ್ನ ಯಾವ ರೀತಿ ಜ್ಞಾಪಕ ಇಟ್ಕೋಬೇಕು, ಮತ್ತೆ ಪಂಚಾಯತ್ಗೆ ಸಂಬಂಧಪಟ್ಟಂತ ಆರ್ಟಿಕಲ್ಸ್ ಅನ್ನ ಯಾವ ರೀತಿ ನೆನಪಿನಲ್ಲಿ ಇಟ್ಕೋಬೇಕು, ಮತ್ತೆ ಅನುಸೂಚಿಗಳನ್ನ ಯಾವ ರೀತಿ ಅದನ್ನು ಸುಲಭವಾಗಿ ನಾವು ಡಿಕೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಉಲ್ಲೇಖ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ತರಗತಿಗಳ ಬಗ್ಗೆ. ನೋಡಿ, ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಾನು. ಆರ್ಟಿಕಲ್ ಅಂದ್ರೆ ವಿಧಿ ಅನ್ನೋದೇನು, ವಿಧಿ ಅಂತ ನಾನು ಹೇಗೆ ಹೇಳಿದ್ದೀನಿ. ಒಂದು ಕಂಪ್ಲೀಟ್ ವಿಷಯವನ್ನು ಒಳಗೊಂಡ್ರೆ ಅದನ್ನು ವಿಧಿ ಅಂತ ಕರಿತೀವಿ. ಇನ್ನು ಭಾಗಗಳು ಅಂದ್ರೆ ಗ್ರೂಪ್ ಆಫ್ ಆರ್ಟಿಕಲ್ಸ್ ಅಂತ ಕರಿತೀವಿ. ಅನುಸೂಚಿ ಅಂದ್ರೆ ಸಪ್ಲಿಮೆಂಟರಿ ಇರ್ತಕ್ಕಂಥ ಒಂದು ಲೀಸ್ಟ್ ಅನ್ನ ಮತ್ತೆ ಡೀಟೇಲ್ಸ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಅನುಸೂಚಿ ಶ- ಒಂದು ಶೆಡ್ಯೂಲ್ಸ್ ಅಂತ ಕರಿತೀವಿ ನಾವು. ಇದಿಷ್ಟು ಇವತ್ತಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. I hope ಈ ಒಂದು ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮಗೆ ಈ ಒಂದು ಮಾಹಿತಿ ಏನಾದರೂ ಉಪಯೋಗ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಿಂದ ಕೊಡ್ಕೊತೀನಿ. ಇಷ್ಟು ಕ್ಲಾಸಸ್ನ ಕೇಳೋದಕ್ಕೆ ಎಲ್ಲರಿಗೂ ಸಹ ಧನ್ಯವಾದಗಳು. Thank you so much.